2018ರಲ್ಲಿ ಅಂಜನಾದ್ರಿ ಬೆಟ್ಟವನ್ನು ಧಾರ್ಮಿಕ ದತ್ತಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿತ್ತು. ಆಗ ಅಲ್ಲಿದ್ದಂಥ ಪ್ರಧಾನ ಅರ್ಚಕರಾಗಿದ್ದಂಥ ಶ್ರೀ ವಿದ್ಯಾದಾಸ್ ಬಾಬಾರವರು ಅದನ್ನು ಹೈಕೋರ್ಟ್ನಲ್ಲಿ ಹಾಕಿದರು. ಆದರೆ ಸರ್ಕಾರ ಹೈಕೋರ್ಟ್ನಲ್ಲಿ ಅದನ್ನು ಸಾಬೀತುಪಡಿಸಿಕೊಳ್ಳಿಕ್ಕೆ ಆಗಿಲ್ಲ, ಸರಿಯಾದ ದಾಖಲೆಗಳನ್ನು ಕೊಡಲಿಕ್ಕೆ ಆಗಿಲ್ಲ. ಹಾಗಾಗಿ ವಿದ್ಯಾದಾಸ್ ಬಾಬಾರವರು ಮುಂದೆ ಪೇಚಿಗೆ ಸಿಲುಕಿರುವಂತಹ ಸರ್ಕಾರದ ಅಧಿಕಾರಿಗಳು ಏನಾದರೂ ಮಾಡಿ ವಿದ್ಯಾದಾಸ್ ಬಾಬಾರವರನ್ನು ಪೇಚಿಗೆ ಸಿಲುಕಿಸಿ ಅದನ್ನು ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಷಡ್ಯಂತ್ರಗಳನ್ನು ಹೂಡಿ ಅವರ ಮೇಲೆ ಸುಳ್ಳು ಕೇಸುಗಳನ್ನು ಅಥವಾ ಇನ್ನಿತರ ಯಾವುದೇ ಅಪರಾಧಗಳನ್ನು ಹೊರಿಸಿ ಅದನ್ನು ಆ ದಾಖಲೆಗಳನ್ನು ಕೋರ್ಟ್ಗೆ ಕೊಡಲಿಕ್ಕೆ ಸಿದ್ಧತೆ ನಡೆಸಿದೆ ಅಂತ ವದಂತಿ ಹರಡಿದ ಮೇಲೆ ಅಲ್ಲಿದ್ದಂಥ ಅಂಜನಾದ್ರಿ ಬೆಟ್ಟದ ಭಕ್ತರು ಹಾಗೂ ಶ್ರೀ ವಿದ್ಯಾದಾಸ್ ಬಾಬರವರ ಅನುಯಾಯಿಗಳು ಒಂದೆಡೆ ಇವತ್ತು ಮೀಟಿಂಗನ್ನು ಮಾಡಿ ಅದರ ವಿರುದ್ಧವಾಗಿ ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಅದರ ಮುಖಾಂತರವಾಗಿ ಸರ್ಕಾರಕ್ಕೆ ಮುನ್ನೆಚ್ಚರಿಕೆಯನ್ನು ಕೊಡ್ತಾರೆ. ಯಾವುದೇ ರೀತಿಯಿಂದ ಷಡ್ಯಂತ್ರಗಳನ್ನು ನಡೆದರೆ ಇಲ್ಲಿ ಭಕ್ತರು ಸುಮ್ಮನಿರುವುದಿಲ್ಲ ಎನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಹಾಗಾದರೆ ಅದೇನು ನಡೆದಿದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಅಂಜನಾದ್ರಿ ನಾಡು ಇಡೀ ಪ್ರಪಂಚಕ್ಕೆ ಹೆಸರುವಾದಂಥ ಅಂಜನಾದ್ರಿ ಬೇಡು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹನುಮನಹಳ್ಳಿ ಅಂಜನಹಳ್ಳಿಯಲ್ಲಿ ಇರ್ತಕ್ಕಂಥ ಮಹಾನ್ ಶಕ್ತಿವಾದ ಒಂದು ಪರ್ವತ. ಈ ಪರ್ವತದಲ್ಲಿ ಅಂಜನಾದೇವಿ ಆಂಜನೇಯನನ್ನು ಜನಿಸಿದ ನಾಡು. ಈ ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಇಡೀ ದೇಶಕ್ಕೆ ಪ್ರಪಂಚ ವಾಸಿಯಾಗಿರುತ್ತದೆ. ಕಾರಣ ಸರ್ಕಾರ ಏನಪ್ಪ ಅಂದ್ರೆ ತನ್ನ ಧಾರ್ಮಿಕ ದತ್ತಿ ಇಲಾಖೆ ಸುಪರ್ದಿಗೆ ತೆಗೆದುಕೊಂಡಿದ್ದು, ಇಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಈ ಪ್ರವಾಸಿಗರಿಗೆ ಯಾವುದೇ ಥರದ ಸರ್ಕಾರ ಸೌಲಭ್ಯ ಅಥವಾ ಏನಪ್ಪ ಅಂದ್ರೆ ಇನ್ನಿತರ ಸೌಲಭ್ಯಗಳನ್ನು ಇವತ್ತು ನೀಡಿಲ್ಲ. ಅದಕ್ಕೋಸ್ಕರ ಸುಮಾರು 45 ವರ್ಷಗಳಿಂದ ವಿದ್ಯಾದಾಸ್ ಬಾಬು ಅವರ ಸೇವೆ ಅಮೂಲ್ಯವಾಗಿರುತ್ತದೆ. 575 ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಿ ಇಡೀ ದೇವಸ್ಥಾನದ ಎಲ್ಲ ಜೀರ್ಣೋದ್ಧಾರ ಮತ್ತು ಇನ್ನಿತರ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಮತ್ತು ಇಲ್ಲಿ ಅಲ್ಲಿರ್ತಕ್ಕ ಅಂಜನಾದ್ರಿ ಬೆಟ್ಟದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಸೇವೆ ಮಾಡುತ್ತಾ, ಆಂಜನೇಯ ಸೇವೆ ಮಾಡುತ್ತಾ ಇರ್ತಾರೆ. ಆದ ಕಾರಣ ಈ ಅಂಜನಾದ್ರಿ ಬೆಟ್ಟದಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ವಿದ್ಯಾದಾಸ್ ಬಾಬೂಜಿ ಅವರನ್ನು ಸರ್ಕಾರ ವಶಪಡಿಸಿಕೊಂಡಕ್ಕಾಗಿ ಇವತ್ತು ಭಕ್ತಾದಿಗಳಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಕುಂಠಿತ ಆಗಿರ್ತದೆ. ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡು ವಿದ್ಯಾದಾಸ್ ಬಾಬು ಅವರಿಗೆ ಇವತ್ತು ಧಾರವಾಡದ ಹೈಕೋರ್ಟ್ ಪೀಠದಲ್ಲಿ ಇವತ್ತು ನ್ಯಾಯ ಇದೆ. ಆ ನ್ಯಾಯಕ್ಕೋಸ್ಕರ ಇವತ್ತು ವಿದ್ಯಾದಾಸ್ ಬಾಬಾರ ಏನಪ್ಪ ಅಂದ್ರೆ ಸರ್ಕಾರದ ಸುಪಾರ್ದವನ್ನು ಬಿಟ್ಟು ಇವತ್ತು ವಿದ್ಯಾದಾಸ ಬಾಬು ಕೊಡ್ಬೇಕಂತ ಹೇಳುತ್ತಾ ನಮ್ಮ ಈ ಭಕ್ತವೃಂದ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರಾಜ್ಯ ರೈತ ಸಂಘ ಶರಣಪ್ಪ ದೊಡ್ಡಮನೆಯವರ ಮತ್ತು ಎಲ್ಲ ಭಕ್ತವೃಂದ, ಅಂಜನಾದ್ರಿ ಭಕ್ತವೃಂದ ಇವತ್ತು ಸರ್ಕಾರಕ್ಕೆ ಮನವಿ ಮಾಡೋದ್ರ ಮೂಲಕ ಇವತ್ತು ನ್ಯಾಯಾಂಗ ಸ್ಥಾಪನೆಯಲ್ಲಿ ಇವತ್ತು ನ್ಯಾಯ ಡೆಲ್ಲಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ವ್ಯಾಜ್ಯ ಇರ್ತದೆ. ಆ ವ್ಯಾಜ್ಯ ನಂತರ ಇವತ್ತು ವಿದ್ಯಾದಾಸ್ ಬಾಬಾ ಅವರಿಗೆ ಡಾಕ್ಟರ್ ಬಾಬಾ ಸಂವಿಧಾನ ಪ್ರಕಾರ ಇವತ್ತು ಬಾಬಾ ಅವರಿಗೆ ಒಂದು ನ್ಯಾಯ ದೊರಕುತ್ತೆ ಅಂತ ಹೇಳಿ ನಾನು ನಂಬಿಕೆ ವ್ಯಕ್ತಪಡಿಸುತ್ತೇನೆ. ಜೈ ಶ್ರೀರಾಮ್.
ಇವತ್ತು ಕಿಷ್ಕಿಂದ ನಾಡಾಗಿರ್ತಕ್ಕಂಥ ಆಂಜನೇಯಾದ್ರಿ ಪರ್ವತವನ್ನು ಇವತ್ತೇನು ಸರ್ಕಾರದಿಂದ ಇವತ್ತೇನು ಅಕ್ರಮವಾಗಿ ಸುಭದ್ರವನ್ನು ಪಡೆದಿರ್ತಕ್ಕಂಥ ಈ ಒಂದು ರಾಜ್ಯ ಸರ್ಕಾರ
ಸುಭದ್ರ ಅಲ್ಲ, ಸುಪರ್ದು.
ಇವತ್ತು ನಾವು ಹಲವು ಭಕ್ತವೃಂದರ ಜೊತೆಗೆ ಇಲ್ಲಿ ಸ್ಥಳೀಯವಾಗಿ ಮತ್ತು ದೇಶ ವಿದೇಶಗಳಿಂದ ಪ್ರವಾಸಿಗರಿಗೆ ಬರ್ತಕ್ಕಂಥವ್ರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಪ್ರತಿ ತಿಂಗಳ ಕೂಡ ಆಂಜನೇಯಾದ್ರಿ ಕಾಣಿಕೆಯಲ್ಲಿ 35 ಲಕ್ಷ ರೂಪಾಯಿ ಸಂಗ್ರಹ ಆಗ್ತಾ ಇದೆ. ಆದರೂ ಕೂಡ ಇಲ್ಲಿ ಬರುವಂತ ಭಕ್ತರಿಗೆ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಊಟದ ವ್ಯವಸ್ಥೆಯನ್ನು ಕೊಡಬೇಕು, ಆರೋಗ್ಯ ವ್ಯವಸ್ಥೆಯನ್ನು ಮಾಡಬೇಕು ಮತ್ತು ಬಂದಂತ ಭಕ್ತರಿಗೆ ವಸತಿಯನ್ನು ಕೊಡಬೇಕಂತೇಳಿ ಈಗಾಗಲೇ ಹಲವು ಸಲ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯಿಂದ ಪ್ರಯೋಜನ ಇಲ್ಲ. ಹಾಗಾಗಿ ಈಗ 5-6 ದಶಕಗಳಿಂದ ಮತ್ತು ಬಾಬೂಜಿ ಅವರು ಇವತ್ತೇನು ನಿರಂತರವಾಗಿ ಈ ಒಂದು ಆಂಜನೇಯಾದ್ರಿ ಪರ್ವತವನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಸುಮಾರು 500ಕ್ಕೂ ಅಧಿಕ ಮೆಟ್ಟಲುಗಳನ್ನು ಅಳವಡಿಸಿ ಬರುವಂಥ ಭಕ್ತರಿಗೆ ಸುಗಮವಾಗಿ ದರ್ಶನ ಮಾಡುವುದಕ್ಕೆ ಮುಂದಾಗಿರ್ತಕ್ಕಂಥದ್ದು ಮತ್ತು ತ್ರಿಕಾಲ ಪೂಜೆ ಮತ್ತು ಪ್ರಸಾದ ವ್ಯವಸ್ಥೆ ಮತ್ತು ವಸತಿ ಕಟ್ಟಡಗಳು ಮತ್ತು ಬರ್ತಕ್ಕಂಥ ಭಕ್ತರಿಗೆ ಯಾವುದೇ ರೀತಿಯಿಂದ ಕೊರತೆ ಆಗಲಾರದಂತೆ ನೇಮಿಸ್ತಕ್ಕಂಥ ಬಾಬೂಜಿ ಅವ್ರನ್ನ ಷಡ್ಯಂತ್ರ ಮಾಡಿ ಇವತ್ತೇನು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಅವ್ರ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಬೇಕಂತೇಳಿ ಈಗಾಗಲೇ ಸಿದ್ಧಪಡಿಸ್ಕೊಂಡಿದೆ. ಅದಕ್ಕೆ ನಾವೆಂದೂ ಭಕ್ತರು ಬಾಬೂಜಿ ಅವನ್ನ ಬಿಡೋಕ್ಕಾಗಲ್ಲ. ಹಾಗಾಗಿ ಈಗೇನು ಅಧಿಕಾರಿಗಳು ಯಾರ್ಯಾರು ಇದಾರೆ ಅಂತೇಳಿ ಈಗಾಗಲೇ ಮಾಧ್ಯಮ ಮುಖಾಂತರ ಇವತ್ತೇನು ನಾವು ಪ್ರಕಟಣೆ ಮಾಡೋದಕ್ಕೆ ಈಗಾಗಲೇ ಕರಪತ್ರವನ್ನು ರೆಡಿ ಮಾಡಿದ್ದೇವೆ. ಆ ಅಧಿಕಾರಿಗಳ ವಿರುದ್ಧ ಅಮಾನತಿಗೆ ಜಿಲ್ಲಾಡಳಿತ ಮುಂದ ಇನ್ನು 2-3 ದಿನಗಳ ಒಳಗಡೆ ನಾವು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈಗೇನು ಕಿಷ್ಕಿಂದ ಬಚಾವು ಸರ್ಕಾರ ಹಟಾವು ಅಂತೇಳಿ ಇವತ್ತು ಆಂದೋಲನವನ್ನು ಹಮ್ಮಿಕೊಂಡಿದ್ದೇವೆ. ಈ ಆಂದೋಲನಕ್ಕೆ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಮತ್ತು ನಾಡಿನ ಈ ಭಾಗದ ಎಲ್ಲ ಕನ್ನಡ ನಾಡಿನ ಜನತೆಯ ಮತ್ತು ಹಿಂದೂ ಸಂಪ್ರದಾಯವನ್ನು ಉಳಿಬೇಕು, ಈ ನಾಡನ್ನು ರಕ್ಷಣೆ ಮಾಡ್ಬೇಕಂತೇಳಿ ಈಗಾಗಲೇ ಒಂದು ಆಯೋಜನೆಯನ್ನು ರೆಡಿ ಮಾಡಿದ್ದೀವಿ. ಅಂಥವ್ರ ವಿರುದ್ಧ ಇವತ್ತೇನು ಬಾಬೂಜಿ ಅವರು ಅವ್ರಿಗೇನಾದರೂ ಒಂದು ಕಪ್ಪು ಚುಕ್ಕಿ ಬಿದ್ದರೆ ನೀವು ನೇರವಾಗಿ ಸರ್ಕಾರ ಹೊಣೆ ಆಗುತ್ತೆ ಅಂತೇಳಿ ಇವತ್ತು ಮಾನ್ಯ ರಾಜ್ಯಪಾಲರಿಗೆ ಮತ್ತು ಸಂಬಂಧಪಟ್ಟ ಸಚಿವರುಗಳಿಗೆ ಮತ್ತು ಕೇಂದ್ರ ಆಡಳಿತಕ್ಕೆ ಮತ್ತು ನ್ಯಾಯಾಲಯಕ್ಕೆ ಕೂಡ ಈಗಾಗಲೇ ನ್ಯಾಯಾಂಗ ಹಂತದಲ್ಲಿದ್ದು ಆದರೂ ಕೂಡ ಈ ರೀತಿ ತೊಂದರೆ ಕೊಡ್ತಕ್ಕಂಥ ಸರಿಯಲ್ಲ ಅಂತೇಳಿ ಈಗಾಗಲೇ ನಾವು ಸಿದ್ಧಪಡಿಸಿಕೊಂಡಿರ್ತಕ್ಕಂಥ ಮಾಧ್ಯಮ ಮೂಲಕವಾಗಿ ಪ್ರಸಾರ ಮಾಡ್ತೀವಿ. ಅದರ ಜೊತೆಗೆ ಗಮನ ಹರಿಸಿ ಅಧಿಕಾರಿಗಳು ತಕ್ಷಣವೇ ಯಾವುದೇ ರೀತಿಯಿಂದ ತೊಂದರೆ ಆಗಲಾರ್ದು, ಯಾಕಂದ್ರೆ ನ್ಯಾಯಾಲಯದಲ್ಲಿ ಇದೇ ತಿಂಗಳ 27ನೇ ತಾರೀಕಿಗೆ ಇವತ್ತೇನು ನ್ಯಾಯಾಲಯ ಫೈನಲ್ ಜಡ್ಜ್ಮೆಂಟ್ ಇದೆ. ಈಗ ಇವತ್ತು ದೇಶ ವಿದೇಶಿಗರು ಇಲ್ಲಿರ್ತಕ್ಕಂಥ ಆಡಳಿತದ ಬಗ್ಗೆ ಮತ್ತು ನ್ಯಾಯಾಲಯ ಕೂಡ ಸೂಕ್ಷ್ಮವಾಗಿ ಪರಿಗಣನೆ ತಗೊಂಡಿದೆ. ಆದರೆ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ ಅಕ್ರಮ ಪ್ರವೇಶ ಮಾಡಿರ್ತಕ್ಕಂಥದ್ದು ಅವರಲ್ಲಿ ಯಾವುದೇ ರೀತಿಯಿಂದ ಆಧಾರ ಇಲ್ಲ. ಯಾಕಂದ್ರೆ ಅವರಲ್ಲಿ ಆಧಾರ ಇದ್ರೆ ನ್ಯಾಯಾಲಯಕ್ಕೆ ಸಲ್ಲಿಸಲಿ. ಈ ರೀತಿ ಷಡ್ಯಂತ್ರ ಮಾಡಿದ್ರೆ ನಾವು ಯಾರು ಸಹಿಸೋದಿಲ್ಲ ಅಂತೇಳಿ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಇವತ್ತೇನು ಈ ಭಾಗದಲ್ಲಿ ಈಗೇನು ಬಾಬೂಜಿ ಅವರ ಈ ಭಾಗದ ಭಕ್ತರ ಕನಸು ಏನಿತ್ತು, ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಪಾಠಶಾಲೆ ತೆಗಿಬೇಕು ಮತ್ತು ಇವತ್ತೇನು ನಾವು ಆಂಜನೇಯ ಇವತ್ತು ಕೋತಿಗಳಿಗೆ ಇವತ್ತು ತ್ರಿಕಾಲ ಊಟದ ವ್ಯವಸ್ಥೆ ಕೂಡ ಮಾಡಬೇಕು. ಸಾರ್ವಜನಿಕರು ಬಂದಿದ್ದಾರೆ, ಅವರಿಗೆ ಕೂಡ ತ್ರಿಕಾಲ ಪೂಜೆ ಜೊತೆಗೆ ಊಟದ ವ್ಯವಸ್ಥೆ ಮತ್ತು ದರ್ಶನಕ್ಕೆ ಕೂಡ ಅವಕಾಶ ಮಾಡ್ಬೇಕಂತೇಳಿ ಒತ್ತಾಯ ಇದೆ. ಅದರ ಜೊತೆಗೆ ನಾವು ಬಾಬೂಜಿ ಜೊತೆಗೆ ಇದೀವಿ. ಯಾವುದೇ ರೀತಿಯಿಂದ ನೀವು ಅಧಿಕಾರಿಗಳು ಷಡ್ಯಂತ್ರ ನಡೆಯಂಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ವಿಶೇಷವಾಗಿ ಇದೇ ತಿಂಗಳ 27ನೇ ತಾರೀಕಿಗೆ ಇವತ್ತೇನು ಸರ್ಕಾರಕ್ಕೆ ಛೀಮಾರಿ ಹಾಕೋದ್ರ ಜೊತೆಗೆ ಇವತ್ತೇನು ಹಿಂದೆ ಬಾಬೂಜಿ ಅವರ ಈ ಒಂದು ಸ್ವಯಂ ಪ್ರೇರಿತ ಟ್ರಸ್ಟಿಗೆ ವಹಿಸ್ತೈತೆ ಎಂಬುದು ನ್ಯಾಯಾಲಯದ ಬಗ್ಗೆ ಭರವಸೆ ಇದೆ. ಹಾಗಾಗಿ ಇವತ್ತೇನು ಈ ಭಾಗದ ಭಕ್ತರ ಕನಸು ಮುಂದೆ ನನಸಾಗುವ ದಿನಗಳು ಬರ್ತಾವಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತೇನು ಮಾಧ್ಯಮ ಮುಖಾಂತರವಾಗಿ ಇವತ್ತೇನು ಪ್ರೆಸ್ ನೋಟನ್ನು ಇವತ್ತು ಕೊಡ್ತಾ ಇದ್ದೀವಿ. ಇದನ್ನೆಲ್ಲವೂ ಇಲ್ಲಿರ್ತಕ್ಕಂಥ ಅಂಶಗಳನ್ನ ಪರಿಗಣಿಸ್ಬೇಕಂತೇಳಿ ಮಾಧ್ಯಮ ಮಿತ್ರರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಶ್ರೀರಾಮ್ ಜೈ ಶ್ರೀರಾಮ್. ಆಂಜನೇಯಾದ್ರಿ ಪರ್ವತಕ್ಕೆ, ಆಂಜನೇಯಾದ್ರಿ ಪರ್ವತಕ್ಕೆ.